ಅರೆ ಅರೆ ತಮ್ಮ, ಬಾಬಾ ಇವತ್ತು ಹೇಳ್ತಾ ಇದ್ದಾರೆ, ನನ್ನದು ನನ್ನದು ಎನ್ನುವ ದೇಹಾಭಿಮಾನವನ್ನು ಬಿಟ್ಟು ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಡಬೇಕಂತೆ. ಇಂದು ಬಾಪ್ದಾದ ತನ್ನ ನಾಲ್ಕಾರು ಕಡೆಯ ಶ್ರೇಷ್ಠ ಬ್ರಾಹ್ಮಣ ಆತ್ಮಗಳನ್ನು ನೋಡ್ತಾ ಇದ್ದಾರೆ. ಬ್ರಾಹ್ಮಣ ಅರ್ಥಾತ್ ಬ್ರಹ್ಮಮುಖ ವಂಶಾವಳಿ. ಪ್ರತಿಯೊಂದು ಬ್ರಾಹ್ಮಣ ಆತ್ಮನ ಭಾಗ್ಯವನ್ನು ನೋಡಿ ಬಾಪ್ದಾದಾರವರು ಹರ್ಷಿತರಾಗ್ತಾರೆ. ಪ್ರತಿಯೊಂದು ಬ್ರಾಹ್ಮಣ ಆತ್ಮನಿಗೂ ಜನ್ಮವಾಗುತ್ತಿದ್ದಂತೆ ಸ್ವಯಂ ಬ್ರಹ್ಮ ತಂದೆಯ ಮೂಲಕ ಮಸ್ತಕದಲ್ಲಿ ಸ್ಮೃತಿಯ ತಿಲಕ ಇಡಲಾಗುತ್ತಂತೆ. ಸ್ವಯಂ ಭಗವಂತ ತಿಲಕಧಾರಿಯನ್ನಾಗಿ ಮಾಡ್ತಾರೆ. ಜೊತೆಯಲ್ಲಿ ಪ್ರತಿಯೊಂದು ಬ್ರಾಹ್ಮಣ ಆತ್ಮನನ್ನ ಪವಿತ್ರತೆಯ ಮಹಾಮಂತ್ರದ ಮೂಲಕ ಲೈಟ್ನ ಕಿರೀಟವನ್ನು ಧಾರಣೆ ಮಾಡಿಸ್ತಾರೆ. ಹಾಗೂ ಜೊತೆ ಜೊತೆ ಪ್ರತಿಯೊಂದು ಬ್ರಾಹ್ಮಣ ಆತ್ಮನಿಗೆ ವಿಶ್ವ ಕಲ್ಯಾಣಕಾರಿ ಆತ್ಮ ಆಗುವ ಜವಾಬ್ದಾರಿಯ ಕಿರೀಟವನ್ನು ಧಾರಣೆ ಮಾಡಿಸ್ತಾರೆ. ಡಬಲ್ ಕಿರೀಟವಾಗಿದೆ. ಹಾಗೂ ಭಗವಂತ ಸ್ವಯಂ ತನ್ನ ಹೃದಯ ಸಿಂಹಾಸನ ಅಧಿಕಾರಿಯಾಗಿ ಮಾಡ್ತಾರೆ. ಅಂದ ಮೇಲೆ ಜನ್ಮವಾಗುತ್ತಿದ್ದಂತೆ ತಿಲಕ, ಕಿರೀಟ ಹಾಗೂ ಸಿಂಹಾಸನಧಾರಿಯಾಗಿ ಹೋಗ್ತೀವಂತೆ. ಇಂತಹ ಶ್ರೇಷ್ಠ ಭಾಗ್ಯ ಇಡೀ ಕಲ್ಪದಲ್ಲಿ ಯಾವ ಆತ್ಮನದ್ದು ಇರಲು ಸಾಧ್ಯವಿಲ್ಲ. ಹಾಗಾದರೆ ಇಷ್ಟು ಶ್ರೇಷ್ಠ ಭಾಗ್ಯದ ಸ್ಮೃತಿ ಇರುತ್ತಾ ನಾವು ಬ್ರಾಹ್ಮಣ ಜನ್ಮ ಪಡೆಯುತ್ತಿದ್ದಂತೆ ಇಂತಹ ಭಾಗ್ಯವಂತರಾಗ್ತೇವೆ ಎಂದು ನಾವು ಬ್ರಾಹ್ಮಣರ ಚಿಹ್ನೆಗಳನ್ನು ಪ್ರಪಂಚದವರು ಶ್ರೀಕೃಷ್ಣನ ರೂಪದಲ್ಲಿ ತೋರಿಸ್ತಾರೆ. ಆದರೆ ಅವರು ವಿಶ್ವದ ರಾಜಕುಮಾರರಾಗಿದ್ದಾರೆ. ಆ ಕಾರಣ ರಾಜ್ಯದ ಗುರುತು, ತಿಲಕ, ಕಿರೀಟ, ಸಿಂಹಾಸನ ಕೊಡ್ತಾರೆ. ಆದರೂ ಸಹ ಅವರಿಗೆ ಬಾಲ್ಯ ಅವಸ್ಥೆಯಲ್ಲಿ ತಿಲಕ, ಕಿರೀಟ, ಸಿಂಹಾಸನ ಸಿಕ್ಕೋದಿಲ್ಲ. ಆದರೆ ನೀವು ಬ್ರಾಹ್ಮಣರಿಗೆ ತಿಲಕ, ಕಿರೀಟ ಹಾಗೂ ಸಿಂಹಾಸನ ಮೂರೂ ಸಹ ಪ್ರಾಪ್ತಿಯಾಗತ್ತೆ. ಪರಮಾತ್ಮ ತಂದೆಯ ಮೂಲಕ ಈ ಮೂರು ಪ್ರಾಪ್ತಿಗಳು ಸಿಗುವುದು ಇದು ಕೇವಲ ನಾವು ಬ್ರಾಹ್ಮಣರ ಭಾಗ್ಯದಲ್ಲಿದೆ. ಬಾಪ್ದಾದಾರವರು ನೋಡ್ತಾರೆ, ನನ್ನ ಮಕ್ಕಳು ಭಾಗ್ಯದ ನಕ್ಷತ್ರ ಎಷ್ಟು ದೊಡ್ಡದಾಗಿದೆ, ಪ್ರತಿಯೊಬ್ಬರ ಮಸ್ತಕದಲ್ಲಿ ಹೊಳಿತಾ ಇದೆ. ಇಂತಹ ಭಾಗ್ಯದ ನಕ್ಷತ್ರ ನಿಮಗೂ ಸಹ ನಿಮ್ಮಲ್ಲಿ ಕಾಣಿಸ್ತಾ ಇದೆಯಾ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಸೂರ್ಯನ ಕಲೆಗಳು ಕಡಿಮೆ ಹಾಗೂ ಹೆಚ್ಚು ಆಗೋದಿಲ್ಲ, ಉದಯವಾಗುತ್ತೆ ಹಾಗೂ ಅಸ್ತವಾಗುತ್ತೆ. ಆದರೆ ಚಂದ್ರವಂಶೀಯರಂತೆ ಕಲೆಗಳು ಕಡಿಮೆಯಾಗೋದಿಲ್ಲ.
ಹಾಗಾದರೆ ಸೂರ್ಯವಂಶೀಯರ ಚಿಹ್ನೆಯಾಗಿದೆ ಸದಾ ಏಕರಸ ಹಾಗೂ ವಿಜಯಿ. ಚಂದ್ರವಂಶೀಯರನ್ನ ಕ್ಷತ್ರಿಯರು ಎಂದು ಹೇಳಲಾಗುತ್ತೆ. ಕ್ಷತ್ರಿಯ ಜೀವನದಲ್ಲಿ ಕೆಲವೊಮ್ಮೆ ಸೋಲು, ಕೆಲವೊಮ್ಮೆ ಗೆಲುವು ನಡೆಯುತ್ತೆ. ಕೆಲವೊಮ್ಮೆ ಸಫಲತಾ ಮೂರ್ತಿ, ಕೆಲವೊಮ್ಮೆ ಪರಿಶ್ರಮದ ಮೂರ್ತಿ. ಯುದ್ಧ ಮಾಡುವುದು ಅರ್ಥಾತ್ ಪರಿಶ್ರಮ ಪಡುವುದು. ಚಂದ್ರವಂಶೀಯರ ಕಲೆಗಳು ಏಕರಸವಾಗಿರುವುದಿಲ್ಲ. ಆದ್ದರಿಂದ ಲಕ್ಷ್ಯ ಹಾಗೂ ಲಕ್ಷಣವನ್ನ ಸಮಾನವನ್ನಾಗಿ ಮಾಡಿ. ಎಂತಹ ಲಕ್ಷ್ಯವನ್ನ ಇಟ್ಟುಕೊಂಡಿದ್ದೀರಿ? ತಂದೆಯ ಸಮಾನರಾಗಬೇಕು. ಪ್ರತಿಯೊಬ್ಬ ಮಗು ಸಹ ಇದನ್ನೇ ಹೇಳ್ತಾರೆ, ತಂದೆಯ ಸಮಾನರಾಗಬೇಕು. ಹಾಗಾದರೆ ತಂದೆ ಸದಾ ಸಹಜ ವಿಜಯಿ ಸ್ವರೂಪರಾಗಿದ್ದಾರೆ. ಒಂದು ವೇಳೆ ಏಕರಸ ಸ್ಥಿತಿ ಇಲ್ಲದಿದ್ದರೆ ನಂಬರ್ 1 ಹೇಗೆ ಆಗುವಿರಿ? ನಂಬರ್ 1ನಲ್ಲಿ ಬರುತ್ತೀರಾ? ಒಂದಾಗಿದೆ ನಂಬರ್ 1 ಹಾಗೂ ಎರಡನೆಯದಾಗಿದೆ ನಂಬರ್ ವಾರ್. ಹಾಗಾದರೆ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ನಾವು ನಂಬರ್ 1 ಆಗಿದ್ದೇವೆಯೋ ಅಥವಾ ನಂಬರಿನಲ್ಲಿ ಪಟ್ಟಿಯಲ್ಲಿ ಬರುತ್ತೇವೆಯೋ? ನಂಬರ್ 1 ಅರ್ಥಾತ್ ಬ್ರಹ್ಮ ತಂದೆಯ ಅನುಕರಣೆ ಮಾಡುವುದು. ಬಾಪ್ ದಾದಾರವರು ಸಹಜ ಸಾಧನವನ್ನ ತಿಳಿಸುತ್ತಾರೆ. ಫಾಲೋ ಫಾದರ್ ಮಾಡೋದ್ರಲ್ಲಿ ಕಡಿಮೆ ಪರಿಶ್ರಮ ಹಿಡಿಸುತ್ತೆ. ಬ್ರಹ್ಮನ ಕಾಲುಗಳ ಅರ್ಥಾತ್ ಹೆಜ್ಜೆ, ಪ್ರತಿಯೊಂದು ಕಾರ್ಯದ ಹೆಜ್ಜೆಗಳ ರೂಪಿ ಕಾಲುಗಳ ಚಿಹ್ನೆಗಳಿವೆ. ಕಾಲಿನ ಮೇಲೆ ಕಾಲನ್ನ ಇಟ್ಟು ನಡೆಯುವುದು ಸಹಜವಾಗಿರುತ್ತೆ. ಹೊಸ ದಾರಿಯನ್ನ ಹುಡುಕಬೇಕಾಗಿಲ್ಲ. ಕಾಲಿನ ಮೇಲೆ ಕಾಲು ಅರ್ಥಾತ್ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವುದು.
ಬ್ರಹ್ಮ ತಂದೆಯ ಸಮಾನ ಅರ್ಥಾತ್ ಸಂಪೂರ್ಣತೆಯ ಗುರಿಯನ್ನು ತಲುಪುವುದು ಎಂದ ಮೇಲೆ ಬ್ರಹ್ಮ ತಂದೆ ವತನದಲ್ಲಿ ನೀವು ಮಕ್ಕಳ ಸಂಪೂರ್ಣ ಅವ್ಯಕ್ತ ಫರಿಷ್ಠೆ ಆಗುವುದರ ಆಹ್ವಾನ ಮಾಡ್ತಿದ್ರು. ಬ್ರಹ್ಮ ತಂದೆಯ ಆಹ್ವಾನದ ಗೀತೆ ಹಾಗೂ ಮಧುರ ಆಹ್ವಾನದ ಧ್ವನಿ ಕೇಳಿಸುತ್ತಿಲ್ವೇ? ಬನ್ನಿ ಮಕ್ಕಳೇ, ಮಧುರ ಮಕ್ಕಳೇ, ಬೇಗ ಬೇಗ ಬನ್ನಿ. ಈ ಗೀತೆ ಅಥವಾ ಮಾತು ಕೇಳಿಸುತ್ತಿಲ್ಲವೇ? ಬ್ರಹ್ಮ ತಂದೆಯ ಕರೆಯನ್ನು ಕೇಳಿಸಿಕೊಳ್ಳಿ, ಪರಿಶೀಲಿಸಿಕೊಳ್ಳಿ. ಬ್ರಹ್ಮ ತಂದೆ ಇದನ್ನೇ ಹೇಳುತ್ತಾರೆ, ಮಕ್ಕಳೇ 99ರ ವರ್ಷದ ಬಗ್ಗೆ ಬಹಳ ಯೋಚಿಸುತ್ತಾರೆ. ಏನಾಗುವುದು, ಹೀಗಾಗುವುದು, ಆಗಾಗುವುದು, ಈ ರೀತಿ ಆಗುತ್ತದೆಯೋ ಇಲ್ಲವೋ, ಹೀಗಾಗುವುದು, ಇಂಥ ಯೋಚನೆಗಳಲ್ಲಿ ಜಾಸ್ತಿ ಇರುತ್ತೀರಿ. ಈಗಂತೂ ಆಗುವುದಿಲ್ಲ. ಕೆಲವೊಮ್ಮೆ ಯೋಚಿಸುತ್ತಿರುತ್ತೀರಿ, ಕೆಲವೊಮ್ಮೆ ಯೋಚಿಸುತ್ತಿರುವುದಿಲ್ಲ. ಈಗಾಗುವುದು, ಆಗಾಗುವುದು ಎಂಬ ಗೀತೆಯನ್ನು ಆಡುತ್ತಾ ಇರುತ್ತೀರಿ. ಆದರೆ ತಮ್ಮ ಫರಿಷ್ಠತನದ ಸಂಪನ್ನ ಸಂಪೂರ್ಣ ಸ್ಥಿತಿಯಲ್ಲಿ ತೀವ್ರಗತಿಯಿಂದ ಮುಂದುವರಿಯುವ ಶ್ರೇಷ್ಠ ಸಂಕಲ್ಪ ಕಡಿಮೆ ಮಾಡುತ್ತೀರಿ. ಆಗುತ್ತದೆಯೋ, ಏನಾಗುತ್ತದೆ, ಇಂತಹ ಆಗುತ್ತದೆ ಆಗುತ್ತದೆ ಎಂಬ ಗೀತೆಯನ್ನು ಹೆಚ್ಚು ಆಡುತ್ತೀರಿ. ಬಾಬಾರವರು ಹೇಳುತ್ತಾರೆ, ಏನೇ ಆಗಲಿ, ಆದರೆ ನಿಮ್ಮ ಲಕ್ಷ್ಯ ಏನಾಗಿದೆ, ಏನಾಗುತ್ತದೆಯೋ ಅದನ್ನು ನೋಡುವ ಹಾಗೂ ಕೇಳುವ ಲಕ್ಷ್ಯವಿದೆಯೇ ಅಥವಾ ಬ್ರಹ್ಮ ತಂದೆಯ ಸಮಾನ ಫರಿಷ್ಠೆ ಆಗುವ ಲಕ್ಷ್ಯವಿದೆಯೇ? ಅದರ ತಯಾರಿಯನ್ನು ಮಾಡಿಕೊಂಡಿದ್ದೀರಾ? ಪ್ರಕೃತಿ ತನ್ನ ಯಾವುದೇ ರೂಪ ರಂಗನ್ನು ತೋರಿಸಲಿ, ನೀವು ಫರಿಷ್ಠೆಗಳಾಗಿ ತಂದೆಯ ಸಮಾನ ಅವ್ಯಕ್ತ ರೂಪಧಾರಿಗಳಾಗಿ ಪ್ರಕೃತಿಯ ಪ್ರತಿಯೊಂದು ದೃಶ್ಯವನ್ನು ನೋಡುವುದಕ್ಕಾಗಿ ತಯಾರಾಗಿದ್ದೀರಾ? ಪ್ರಕೃತಿಯ ಏರುಪೇರಿನ ಪ್ರಭಾವದಿಂದ ಮುಕ್ತ ಫರಿಷ್ಠೆಗಳಾಗಿದ್ದೀರಾ? ನಿಮ್ಮ ಸ್ಥಿತಿಯ ತಯಾರಿಯಲ್ಲಿ ತೊಡಗಿದ್ದೀರಾ ಅಥವಾ ಏನಾಗುವುದೋ ಏನಾಗುವುದು ಇದರ ಯೋಚನೆಗಳಲ್ಲಿ ತೊಡಗಿದ್ದೀರಾ? ಯಾವುದೇ ಪರಿಸ್ಥಿತಿ ಸನ್ಮುಖದಲ್ಲಿ ಬಂದರೆ ನೀವು ಪ್ರಕೃತಿ ಪತಿಗಳು ತಮ್ಮ ಪ್ರಕೃತಿ ಪತಿಯ ಸೀಟಿನ ಮೇಲೆ ಸೆಟ್ಟಾಗಿ ಇರುತ್ತೀರಾ ಅಥವಾ ಅಪ್ಸೆಟ್ ಆಗುತ್ತೀರಾ? ಇದು ಏನಾಗಿ ಹೋಯಿತೋ, ಹೀಗಾಗಿ ಹೋಯಿತೋ, ಹೇಗಾಯಿತೋ ಇಂತಹ ದೃಶ್ಯ ಸಮಾಚಾರಗಳಲ್ಲಿ ವ್ಯಸ್ತರಾಗುತ್ತೀರಾ ಅಥವಾ ಸಂಪನ್ನತೆಯ ಸ್ಥಿತಿಯಲ್ಲಿ ಸ್ಥಿತರಾಗಿ ಯಾವುದೇ ಪ್ರಕೃತಿಯ ಏರುಪೇರುಗಳು ನಡೆಯುತ್ತಿದ್ದರೂ ಮೋಡಗಳ ಸಮಾನ ಅನುಭವ ಮಾಡ್ತೀರಾ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಹೇಳುವಿರಿ ತಂದೆಯಂತೂ ಅವ್ಯಕ್ತರಾಗಿ ಬಿಟ್ಟರು, ನಮ್ಮನ್ನು ಸಹ ಅವ್ಯಕ್ತರನ್ನಾಗಿ ಮಾಡಿಬಿಡಲಿ. ಬ್ರಹ್ಮ ತಂದೆ ಹೇಳುತ್ತಾರೆ, ಮೊದಲು ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ಯಾವ ವಿಶ್ವ ಕಲ್ಯಾಣದ ಜವಾಬ್ದಾರಿಯ ಕಿರೀಟವನ್ನು ತೊಡಿಸಿದ್ದಾರೆ ಅದನ್ನ ಸಂಪನ್ನ ಮಾಡಿದ್ದೀರಾ? ವಿಶ್ವ ಕಲ್ಯಾಣಕಾರಿ ವಿಶ್ವದ ಕಲ್ಯಾಣ ಸಂಪನ್ನವಾಯಿತೇ? ಮಕ್ಕಳಿಗೆ ವಿಶ್ವ ಕಲ್ಯಾಣದ ಕಾರ್ಯವನ್ನು ಕೊಡುವುದಕ್ಕಾಗಿ ಬ್ರಹ್ಮ ತಂದೆ ಅವ್ಯಕ್ತರಾದರು. ಬಂಧನದಿಂದ ಮುಕ್ತರಾಗಿ ಸೇವೆಯ ವೇಗವನ್ನು ತೀವ್ರಗತಿ ಮಾಡಿಸುವುದಕ್ಕಾಗಿ ನಿಮಿತ್ತರಾಗಬೇಕಿತ್ತು. ಯಾವುದರ ಪ್ರತ್ಯಕ್ಷ ಸ್ವರೂಪ ನಾಲ್ಕಾರು ಕಡೆ ನೋಡುತ್ತಿರುವಿರಿ, ದೇಶದಲ್ಲಾಗಲಿ ವಿದೇಶದಲ್ಲಾಗಲಿ ಅವ್ಯಕ್ತ ಬ್ರಹ್ಮರವರ ಮೂಲಕ ತೀವ್ರಗತಿ ಆಗಿದೆ ಹಾಗೂ ಆಗಲೇಬೇಕಾಗಿದೆ. ಸೇವೆಯಲ್ಲಿ ತೀವ್ರಗತಿ ನಿಮಿತ್ತ ಆಧಾರ ಬ್ರಹ್ಮ ತಂದೆಯಾಗಬೇಕಿತ್ತು. ಆದರೆ ರಾಜ್ಯಾಧಿಕಾರಿ ಒಬ್ಬ ಬ್ರಹ್ಮ ತಂದೆ ಆಗೋದಿಲ್ಲ. ಜೊತೆಯಲ್ಲಿ ಮಕ್ಕಳು ಸಹ ರಾಜ್ಯ ಅಧಿಕಾರಿಗಳನ್ನ ತೆಗೆದುಕೊಳ್ಳಬೇಕು. ಇದಕ್ಕಾಗಿ ಸಾಕಾರದಲ್ಲಿ ದೇಶದಲ್ಲಾಗಲಿ ವಿದೇಶದಲ್ಲಾಗಲಿ ಅವ್ಯಕ್ತ ಬ್ರಹ್ಮಾರವರ ಮೂಲಕ ತೀವ್ರಗತಿಯಾಗಿದೆ ಹಾಗೂ ಆಗಲೇಬೇಕಾಗಿದೆ. ಸೇವೆಯಲ್ಲಿ ತೀವ್ರಗತಿಯ ನಿಮಿತ್ತ ಆಧಾರ ಬ್ರಹ್ಮ ತಂದೆ ಆಗಬೇಕಿತ್ತು. ಆದರೆ ರಾಜ್ಯ ಅಧಿಕಾರಿ ಒಬ್ಬ ಬ್ರಹ್ಮ ತಂದೆ ಆಗೋದಿಲ್ಲ. ಜೊತೆಯಲ್ಲಿ ಮಕ್ಕಳು ಸಹ ರಾಜ್ಯ ಅಧಿಕಾರಿಗಳನ್ನು ತೆಗೆದುಕೊಳ್ಬೇಕು. ಇದಕ್ಕಾಗಿ ಸಾಕಾರದಲ್ಲಿ ನಿಮಿತ್ತ ನೀವು ಸಾಕಾರ ರೂಪಧಾರಿ ಮಕ್ಕಳನ್ನ ಮಾಡಿದ್ದಾರೆ. ಆದರೆ ಅಂತ್ಯದಲ್ಲಿ ನೀವೆಲ್ಲ ಮಕ್ಕಳು ವ್ಯಕ್ತದಲ್ಲಿ ಅವ್ಯಕ್ತ ಫರಿಷ್ಠಗಳಾಗಿ ವಿಶ್ವ ಕಲ್ಯಾಣದ ಸೇವೆಯ ವೇಗವನ್ನ ತೀವ್ರವನ್ನಾಗಿ ಮಾಡಿ ಸಮಾಪ್ತಿ ಹಾಗೂ ಸಂಪನ್ನರಾಗಬೇಕು ಹಾಗೂ ಮಾಡಬೇಕು.
ಒಂದು ವೇಳೆ ಎವರ್ ರೆಡಿ ಆಗಿದ್ದರೆ ಸದಾ ಸಿದ್ಧ ಕೈಯಿಂದ ಚಪ್ಪಾಳೆ ಹೊಡೆಯಿರಿ. ಎವರ್ ರೆಡಿ ಪರೀಕ್ಷೆ ತೆಗೆದುಕೊಳ್ಳಬಹುದೇ? ನಾಳೆ ಘೋಷಣೆ ಮಾಡಬಹುದೇ? ಅಲ್ಲಿ ಹೋದ ನಂತರವೂ ಬಿಡಬಾರದು. ಅಲ್ಲಿ ಹೋಗಿ ಸ್ವಲ್ಪ ಸರಿ ಮಾಡಿ ಬರುತ್ತೇನೆ, ಈಗಲ್ಲ, ಎಲ್ಲಿದ್ದೇನೆ ಅಲ್ಲಿಯೇ ಇದ್ದೇನೆ. ಈ ರೀತಿ ಸದಾ ತಮ್ಮ ಕಚೇರಿಯೂ ಅಲ್ಲ, ಹಾಸಿಗೆಯೂ ಅಲ್ಲ, ಕೊಠಡಿಯೂ ಅಲ್ಲ, ಕಬೋರ್ಡ್ ಸಹ ಅಲ್ಲ. ಸ್ವಲ್ಪ ಕೆಲಸವಿದೆ, 2 ದಿನದಲ್ಲಿ ಮಾಡಿ ಬರುತ್ತೇವೆ ಹೀಗೆ ಹೇಳಬೇಡಿ. ಇಲ್ಲ, ಆರ್ಡರ್ is order. ಆಜ್ಞೆ ಎಂದರೆ ಆಜ್ಞೆ. ಯೋಚಿಸಿ ಒಪ್ಪಿಕೊಳ್ಳಿ. ಇಲ್ಲವಾದರೆ ನಾಳೆ ಆಜ್ಞೆ ಹೊರ ಬಂದರೆ ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು? ಆಜ್ಞೆಯನ್ನು ಹೊರಡಿಸುವುದೇ ತಯಾರಾಗಿದ್ದೀರಾ? ಸಾಹಸದಿಂದ ಒಪ್ಪಿಕೊಳ್ಳುತ್ತಿಲ್ಲ, ಯೋಚಿಸುತ್ತಿದ್ದಾರೆ ಸ್ವಲ್ಪ ಒಂದು ದಿನ ಸಿಕ್ಕರೆ ಒಳ್ಳೆಯದು ಎಂದು. ನಾನಿಲ್ಲದೆ ಇದು ಆಗಿ ಹೋಗಬಾರದು, ಇನ್ನೊಂದು ಆಗಿ ಹೋಗಬಾರದು, ಈ ವ್ಯರ್ಥ ಸಂಕಲ್ಪವೂ ಸಹ ಮಾಡಬಾರದು. ಬ್ರಹ್ಮ ತಂದೆ ಟ್ರಾನ್ಸ್ಫರ್ ಆದರು ಎಂದರೆ ಏನು ಯೋಚಿಸಿದರು? ನಾನು ಇಲ್ಲದೆ ಏನಾಗುವುದು, ಹೇಗೆ ನಡೆಯುವುದು, ನಡೆಯಲು ಆಗುವುದಿಲ್ಲ. ಹೋಗಲಿ, ಒಂದು ಡೈರೆಕ್ಷನ್ ಆದರೂ ಕೊಡುತ್ತೇನೆ. ಡೈರೆಕ್ಷನ್ ಕೊಟ್ಟರೆ ತಮ್ಮ ಸಂಪನ್ನ ಸ್ಥಿತಿಯ ಮೂಲಕ ನಿರ್ದೇಶನ ಕೊಟ್ಟರು, ಮುಖದಿಂದ ಅಲ್ಲ. ಈ ರೀತಿ ತಯಾರಾಗಿದ್ದೀರಾ? ಆರ್ಡರ್ ಸಿಕ್ಕಿತು ಹಾಗೂ ನಾನು ಬಿಟ್ಟರೆ ಎಲ್ಲವೂ ಬಿಟ್ಟು ಹೋಗುತ್ತದೆ. ಏರುಪೇರು ಮಾಡುವುದೇ ಈ ರೀತಿ ಮಾಡಬೇಕು. ಇದನ್ನು ಹೇಳಿಬಿಡುತ್ತೇವೆ. ನಿಮ್ಮನ್ನು ಕೇಳಿ ಆಜ್ಞೆ ಹೊರಡಿಸುವುದಿಲ್ಲ, ದಿನಾಂಕವನ್ನು ನಿಗದಿ ಮಾಡುವುದಿಲ್ಲ. ಇದ್ದಕ್ಕಿದ್ದಂತೆ ಆರ್ಡರ್ ಕೊಡುತ್ತೇವೆ, ಬಂದು ಬಿಡಿ ಅಷ್ಟೇ. ಇದಕ್ಕೆ ಹೇಳಲಾಗುತ್ತದೆ ಡಬಲ್ ಲೈಟ್ ಫರಿಷ್ಠೆ. ಆರ್ಡರ್ ಸಿಕ್ಕಿತು ಹಾಗೂ ಹೊರಟೆವು. ಯಾವಾಗ ಮೃತ್ಯುವಿನ ಆರ್ಡರ್ ಬರುತ್ತೆ ಆಗ ಯೋಚಿಸುತ್ತೀರಾ, ಸೆಂಟರ್ ನೋಡಬೇಕು, ಕಬೋರ್ಡ್ ನೋಡಬೇಕು, ವಿದ್ಯಾರ್ಥಿಗಳನ್ನು ನೋಡಬೇಕು, ಸ್ಥಾನವನ್ನು ನೋಡಬೇಕು. ಇತ್ತೀಚೆಗಂತೂ ನನ್ನದು ನನ್ನದು ಎನ್ನುವುದರಲ್ಲಿ ಸ್ಥಾನದ ಜಂಜಾಟ ಬಹಳ ಆಗಿ ಹೋಗಿದೆ. ನನ್ನ ಏರಿಯಾ ವಿಶ್ವ ಕಲ್ಯಾಣಕಾರಿಗಳಿಗೆ ಮಿತವಾದ ಸ್ಥಾನ ಇರುತ್ತದೆಯೇ? ಎಲ್ಲವನ್ನೂ ಬಿಡಬೇಕಾಗುತ್ತದೆ. ಇದು ಸಹ ದೇಹ ಅಭಿಮಾನವಾಗಿದೆ. ದೇಹಭಾನ ಹಗುರವಾಗಿದೆ. ಆದರೆ ದೇಹ ಅಭಿಮಾನ ಇದು ಬಹಳ ಸೂಕ್ಷ್ಮವಾಗಿದೆ. ನನ್ನದು ನನ್ನದು ಇದಕ್ಕೆ ದೇಹ ಅಭಿಮಾನ ಎಂದು ಹೇಳಲಾಗುತ್ತದೆ. ಎಲ್ಲಿ ನನ್ನದು ಎನ್ನುವುದು ಇರುತ್ತದೆಯೋ ಅಲ್ಲಿ ಅವಶ್ಯವಾಗಿ ಅಭಿಮಾನ ಇರುತ್ತದೆ. ತಮ್ಮ ವಿಶೇಷತೆಯ ಪ್ರತಿಯಾಗಿರಲಿ, ನನ್ನ ವಿಶೇಷತೆಯಾಗಿದೆ, ನನ್ನ ಗುಣವಾಗಿದೆ, ನನ್ನ ಸೇವೆಯಾಗಿದೆ, ಇದೆಲ್ಲವೂ ನನ್ನತನವಾಗಿದೆ. ಇದು ಪ್ರಭು ಪ್ರಸಾದವಾಗಿದೆ, ನನ್ನದಲ್ಲ. ಪ್ರಸಾದವನ್ನು ನಂದು ಎಂದುಕೊಳ್ಳುವುದು ಇದು ದೇಹ ಅಭಿಮಾನವಾಗಿದೆ. ಈ ಅಭಿಮಾನವನ್ನು ಬಿಡುವುದೇ ಸಂಪನ್ನರಾಗುವುದಾಗಿದೆ. ಆದ್ದರಿಂದ ವರ್ಣನೆ ಮಾಡುತ್ತೀರಲ್ಲವೇ, ಫರಿಷ್ಠೆ ಅರ್ಥಾತ್ ದೇಹ ಅಭಿಮಾನವೂ ಅಲ್ಲ, ದೇಹ ಭಾನವೂ ಅಲ್ಲ, ಭಿನ್ನ ಭಿನ್ನ ನನ್ನತನದ ಸಂಬಂಧಗಳೂ ಇಲ್ಲ. ಫರಿಷ್ಠೆ ಅರ್ಥಾತ್ ಈ ಹದ್ದಿನ ಸಂಬಂಧಗಳು ಸಮಾಪ್ತಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ಫಲಿತಾಂಶದಲ್ಲಿ ಬಾಪ್ದಾದಾರವರು ನೋಡಿದ್ರು ವರ್ತಮಾನ ಸಮಯ ಮಾಯೆಯ ಸ್ವರೂಪ ನಕಾರಾತ್ಮಕ ಹಾಗೂ ವ್ಯರ್ಥ ಸಂಕಲ್ಪದ ರೂಪದಲ್ಲಿ ಬಹುತೇಕರಲ್ಲಿ ಇದೆ. ವಿಶ್ವ ಕಲ್ಯಾಣಕಾರಿಯ ಸ್ಟೇಜ್ ಆಗಿದೆ. ಸದಾ ಬೇಹದ್ದಿನ ವೃತ್ತಿಯಲ್ಲಿ ಇರುವುದು, ದೃಷ್ಟಿಯಲ್ಲಿ ಇರುವುದು ಹಾಗೂ ಬೇಹದ್ದಿನ ಸ್ಥಿತಿಯಲ್ಲಿ ಇರುವುದು. ವೃತ್ತಿಯಲ್ಲಿ ಸ್ವಲ್ಪವೂ ಯಾವುದೇ ಆತ್ಮನ ಪ್ರತಿ ನಕಾರಾತ್ಮಕತೆ ಅಥವಾ ವ್ಯರ್ಥ ಭಾವನೆ ಇರದಿರಲಿ. ನಕಾರಾತ್ಮಕ ಮಾತುಗಳನ್ನು ಪರಿವರ್ತನೆ ಮಾಡುವುದು ಇದು ಬೇರೆ ಮಾತಾಗಿದೆ. ಆದರೆ ಯಾರು ಸ್ವಯಂ ನಕಾರಾತ್ಮಕ ವೃತ್ತಿಯವರಾಗಿರುತ್ತಾರೆ ಅವರು ಅನ್ಯರ ನಕಾರಾತ್ಮಕತೆಯನ್ನು ಸಹ ಸಕಾರಾತ್ಮಕತೆಯಲ್ಲಿ ಬದಲಾಯಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಸೂಕ್ಷ್ಮ ಪರಿಶೀಲನೆ ಮಾಡಿಕೊಳ್ಬೇಕು. ವೃತ್ತಿ, ದೃಷ್ಟಿ ಸರ್ವರ ಪ್ರತಿ ಸದಾ ಬೇಹದ್ದಿನ ಹಾಗೂ ಕಲ್ಯಾಣಕಾರಿಯಾಗಿದೆಯೇ ಎಂದು. ಸ್ವಲ್ಪವೂ ಸಹ ಕಲ್ಯಾಣದ ಭಾವನೆಯ ಹೊರತು ಹದ್ದಿನ ಭಾವನೆ, ಹದ್ದಿನ ಸಂಕಲ್ಪ, ಮಾತು ಸೂಕ್ಷ್ಮದಲ್ಲಿಯೂ ಸಹ ಸಮಾವೇಶ ಆಗಿಲ್ಲ ತಾನೇ. ಒಂದು ವೇಳೆ ಸೂಕ್ಷ್ಮದಲ್ಲಿ ಸಮಾವೇಶ ಆಗಿದ್ದರೆ ಅದರ ಚಿಹ್ನೆಯಾಗಿದೆ. ಸಮಯ ಬಂದಾಗ ಅಥವಾ ಸಮಸ್ಯೆ ಬಂದಾಗ ಆ ಸೂಕ್ಷ್ಮ ವಸ್ತು ಸ್ಥೂಲದಲ್ಲಿ ಬರುತ್ತೆ. ಸದಾ ಸರಿಯಾಗಿರುತ್ತಾರೆ, ಆದರೆ ಸಮಯದಲ್ಲಿ ಅದು ಇಮರ್ಜ್ ಆಗಿ ಹೋಗುತ್ತೆ.
ವರದಾನ ಅವಿನಾಶಿ ಪ್ರಾಪ್ತಿಗಳ ಸ್ಮೃತಿಯಿಂದ ತಮ್ಮ ಶ್ರೇಷ್ಠ ಭಾಗ್ಯದ ಖುಷಿಯಲ್ಲಿರುವಂತಹ ಇಚ್ಛಾ ಮಾತ್ರಂ ಅವಿದ್ಯಾ ಭವ. ಯಾರ ತಂದೆಯ ಭಾಗ್ಯವಿಧಾತ ಆಗಿದ್ದಾಗ ಅವರ ಭಾಗ್ಯ ಏನಿರುವುದು? ಯಾರ ತಂದೆಯೇ ಭಾಗ್ಯವಿಧಾತ ಆಗಿದ್ದಾಗ ಅವರ ಭಾಗ್ಯ ಏನಿರುವುದು? ಸದಾ ಇದೇ ಖುಷಿಯಲ್ಲಿ ಇರಲಿ. ಭಾಗ್ಯವಂತೂ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ವಾ ನನ್ನ ಶ್ರೇಷ್ಠ ಭಾಗ್ಯ ಮತ್ತು ಭಾಗ್ಯವಿಧಾತ ತಂದೆ. ಇದೇ ಗೀತೆಯನ್ನು ಹಾಡುತ್ತಾ ಖುಷಿಯಲ್ಲಿ ಹಾರುತ್ತಾ ಇರಿ. ಇಂತಹ ಅವಿನಾಶಿ ಖಜಾನೆ ಸಿಕ್ಕಿದೆ. ಯಾವುದು ಅನೇಕ ಜನ್ಮ ಜೊತೆಯಲ್ಲಿರುವುದು, ಅದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ, ಲೂಟಿ ಮಾಡಲು ಸಾಧ್ಯವಿಲ್ಲ. ಎಷ್ಟು ದೊಡ್ಡ ಭಾಗ್ಯವಿದೆ, ಅದರಲ್ಲಿ ಯಾವುದೂ ಇಚ್ಛೆ ಇಲ್ಲ. ಮನಸ್ಸಿನ ಖುಷಿ ಸಿಕ್ಕಿದೊಡನೆ ಎಲ್ಲ ಪ್ರಾಪ್ತಿಗಳು ಆಯಿತು, ಯಾವುದೇ ಅಪ್ರಾಪ್ತಿಯ ವಸ್ತುಗಳಿಲ್ಲ. ಆದ್ದರಿಂದ ಇಚ್ಛಾ ಮಾತ್ರಂ ಅವಿದ್ಯ ಆಗಿಬಿಟ್ಟಿರಿ. ವಿಕರ್ಮ ಮಾಡುವಂಥ ಸಮಯ ಕಳೆದು ಹೋಯಿತು. ಈಗ ವ್ಯರ್ಥ ಸಂಕಲ್ಪ ಮಾತೂ ಸಹ ಬಹಳ ಮೋಸ ಮಾಡುವುದು. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.